tution fees ಯಾವಾಗ ಕೊಡಮಪ್ಪ ನೀ? ಇನ್ನೂ ಎಷ್ಟು ದಿನ ಕೊಡ್ತೇನೆ ಕೊಡ್ತೇನೆ ಅಂತೇಳಿ ಕೊಡವಲ್ಲಿ ಅಲ್ಲ.
ಸರ ಕೊಡ್ತೇನೆ ರೀ, ಮಂಗಳಾ ದಿನ ಅಪ್ಪನ ಪೇಮೆಂಟ್ ಆಕೈತ್ರಿ, ತಂದು ಕೊಡ್ತೇನೆ ರೀ.
ಮಂಗಳಾರ ಕೊಡ್ತೇನಿ ಮಂಗಳಾರ ಕೊಡ್ತೇನಿ ಇದ ಹೇಳುವಾತ್ನಿಂದ ಎಟ್ಟ ಮಂಗಳಾರ್ಲಿ? ನಿಮ್ಮ ಅಪ್ಪನ ಪೇಮೆಂಟ್ ಆಗೋ ಮಟ ನಿಂತೆ ಅಂದ್ರೆ ನನ್ನ ಪೇಮೆಂಟ್ ಆಗುದು ಯಾವಾಗಪ್ಪ? ಹಾ, ನಮ್ಮ ಮನಿ ಮಟ ನಡೀದು ಬೇಡ, ಸಂತಿಗಿಂತಿ ತರ್ಬೇಕು ನಾವು ಅಲ್ಲಿ.
ಸರ ಕೊಡ್ತೇನೆ ರೀ, ನಾಳೆ ಇಸ್ಕೊಂಬಂದು ಕೊಡ್ತೇನೆ ರೀ ಸರ.
ನಾಳೆ ಇಸ್ಕೊಂಬಂದ್ ಕೊಡ್ಬೇಕಾ? ಏನ್ ಹೇಳಾಕತ್ತೇನ? ಕುಂದ್ರಿ, ಭಾಳ ಶಾಣೆ ಅದಿ.
ಆಯ್ತು ರೀ ಸರ್.
ಮಂಗಳಾರ ತಂದು ಕೊಡ್ಲಿಲ್ಲ ಅಂದ್ರೆ ಹೇಳ್ತೇನೆ ಮಗನ ನಿನಗೆ. ಟ್ಯೂಷನ್ ಒಳಗೆ ಏನಪ್ಪ ಬರೀ 7 ಮಂದಿ ಸ್ಟೂಡೆಂಟ್ ಅದಾರಲ್ಲ, ಹಿಂಗಾದ್ರ ಮನಿ ನಡೀದೋ ಇಲ್ಲ ನಮ್ದು. ಅಲ್ಲಿ ನಿಮಗೆ ಏನು ಹೇಳಾಕತ್ತೇನ ಎಲ್ಲಾರು ಕೇಳ್ರಿ ಇಲ್ಲಿ ಇನ್ನೊಂದ್ಸಲ. ಅಲ್ಲ ಹೇಳಿ ಹೇಳಿ ಸಾಕಾತಪ್ಪ ನನಗಂತರು. ನಿಮ್ಮ ಓಣ್ಯಾಗ ನಿಮ್ಮ ಊರಾಗ ಹುಡುಗರು ಇರ್ತಾರ ಇಲ್ಲೋ, 2 ತಿಂಗಳ ಶಾಲಿ ಸುಟ್ಟಿ ಕೊಟ್ಟೈತಪ್ಪ, ಪಾಲ್ತು ಅಡ್ಡಾಡ್ತಿರ್ತಾವ ಹುಡುಗರ. ಇಲ್ಲಿ ಟ್ಯೂಷನ್ ಚಲೋ ಐತು ಬಾಲೆ, ಚಲೋ ಕಲಿಸ್ತಾರ ಅಂತೇಳಿ ಕರ್ಕೊಂಬರ್ರಿ. ನೀವು ಒಬ್ರಿಗೆ ಕರ್ಕೊಂಬಂದ್ರ ನಿಮ್ಗೆ ಒಂದು ವಾರ ಫ್ರೀ ಟ್ಯೂಷನ್. ಕರ್ಕೊಂಬರ್ರಿ ಯಾರಿಗಾರ ಆಜು ಬಾಜು ಇದ್ರ.
ಸರ, ನಾ ಈಕಿನ್ ಕರ್ಕೊಂಡ್ ಬಂದಿನಲ್ರಿ, ಅಂದ್ರು ನಂಗೆ ಒಂದ್ ವಾರದ ಫೀಸ್ ಇಸ್ಕೊಂಡಿರಲ್ರಿ ನೀವ. ಇಕ್ಕಿಯರ ಶಾಲ್ ಸುಟ್ಟಿ ಕೊಟ್ಟೈತಿ, ನಮ್ಮ ಅತ್ತಿ ಊರಿಗೆ ಹೋಗ್ತೇನಂತ ನಿಂತಿದ್ಲ, ಅಂದ್ರು ಜಕ್ಕೊಂಡ್ ಬಂದೇನ ಆಕಿನ, ಅಂದ್ರು ಫೀಸ್ ಇಸ್ಕೊಂಡಿರಲ್ರಿಪ್ಪ ನೀವ.
ಅದ ಹುಡುಗಿಯರ್ಗಿಲ್ಲಮ್ಮ ಆಫರ್, ಅದ ಹುಡುಗರ್ಗೆ ಎಷ್ಟ ಐತದ ಆಫರ್. ಯಾರಿಗಾರ ಕರ್ಕೊಂಬಂದ್ರ ನಿಮ್ಗೆ ಅಷ್ಟ ನೋಡಪ್ಪ ಆಫರ್, ಹುಡುಗಿಯರ್ಗಿಲ್ಲ.
ಆಯ್ತು ರೀ ಸರ್, ಕರ್ಕೊಂಬರ್ತೇವೆ ರೀ.
ಆಯ್ತು, ಕರ್ಕೊಂಬರ್ತೇವೆ ತೋರಿ ಸರ್.
ನಾನ್ತ್ರು ಒಂದು ತಿಂಗ್ಳದ ಬ್ಯಾಲೆನ್ಸ್ ಕೊಡೋದೈತಿ, ಒಂದು ನಾಲ್ಕು ಹುಡುಗರಿಗೆ ಹಿಡ್ಕೊಂಬಂದು ಬಿಡ್ತೇನೆ, ಪಿಟಾಪ್ ಆಗ್ಬಿಡ್ತೈತೆ ಅಲ್ಲೇ.
ಒಂದ್ ತಿಂಗಳ ಫೀಸ್ ಹೋತಿಲ್ಲ ನಿಂದ.
ಹಾಂ ಮತ್ತೆ
ಶಾಣೆ ದಿನ ಒಳ್ಳೆ ಮಗ ನೀ, ನಾನು ಹಂಗ ಮಾಡ್ತೇನೆ ತಡಿ.
ಅಟ್ ಮಾಡ್ರಿ, ಯಾರ ಆಜು ಬಾಜು ಹುಡುಗರು ಇದ್ರ, ಪಾಲ್ತು ಹುಡುಗರು ಇರ್ತಾರಲ್ಲ ಅಡ್ಡಾಡ್ತಿರ್ತಾವ ಹಂಗ ಕರ್ಕೊಂಬರ್ರಿ, ನಿಮಗೂ ಫ್ರೀ ಕೊಡ್ತೇನೆ ಒಂದ್ ವಾರ. ಹಾ
ಕರ್ಕೊಂಬರ್ತೇನೆ ರೀ ಸರ.
ಮತ್ತೆಲ್ಲಾರು ಬಂದಿರಿಲ್ಪ?
ಬಂದೇವ್ರಿ ಸರ್.
ಹಾ ಸರ್, ಎಲ್ಲಾರು ಬಂದಾರಿ ಸರ್.
ಬಂದಿರಿಲ್ಪ ಒಟ್ಟ ತಪ್ಸಾಗ ಹೋಗ್ಬ್ಯಾಡ್ರಿ ಟ್ಯೂಷನ್ ಏನ್ ಹೇಳಾಕತ್ತೇನ. ಹಾ, ಮತ್ತ ಇಷ್ಟು ದಿನ ಏನೇನು ಓದ್ಸ್ಯಾನಲ್ಲ ಮಗ್ಗಿ ABCD ಎಲ್ಲ ಇವತ್ತು ಇಲ್ಲಿ ಕರೆದ್ ಕೇಳ್ತೇನೆ, ಎಲ್ಲಾರ್ಗು ಹೇಳ್ಬೇಕಾ? ಏನ್ ಹೇಳಾಕತ್ತೇನ?
ಮಾಡ್ತೇವ್ರಿ ಸರ್ ಎಲ್ಲ.
ಸರ ಹೇಳ್ತೇನೆ ರೀ ಎಲ್ಲ ಸರ್.
ನಡಿಲಿ ಮಗನ ನಡಿ, ಜಲ್ದಿ ಜಲ್ದಿ ನಡಿ. ಓಣ್ಯಾಗ ಅಲ್ಲಿ ಗಲ್ಲಿ ಕ್ರಿಕೆಟ್ ಆಡ್ತೀಯ ಮಗನ, ಅವ್ರದ್ದು ಗ್ಲಾಸ್ ಹೊಡ್ದಿ ಇವ್ರದ್ದು ಗ್ಲಾಸ್ ಹೊಡ್ದಿ ಮಾಡ್ತೀಯ. ಅಲ್ಲಿ ಸಾಲ್ಯಾಗ ಟೀಚರ್ ಮಾಸ್ತರ್ ಫೋನ್ ಹಚ್ಚಿ ನನಗ ತಲಿ ತಿನ್ನಾಕತ್ತಾರ, ನಿಮ್ಮ ಮಗ ಏನ್ರಿ ಹೋಮ್ವರ್ಕ್ ಮಾಡವಲ್ಲ ಅಂತ ಹೇಳಿ. ಅದಕ್ಕ ಟ್ಯೂಷನ್ಗೆ ಬಿಟ್ಟು ಬರ್ತೀನಿ ನಡಿ ನನಗ. ನಡಿ ಜಲ್ದಿ ಜಲ್ದಿ ನಡಿ ನಡಿ ಮಗನ, ಕಳಿ ಚಪ್ಪಲ್ ಕಡಿ ಇಲ್ಲೇ.
ಸಮಾಜ, ಇಂಗ್ಲೀಷ್, ಕನ್ನಡ, ಗಣಿತ, ಹಿಂದಿ, ಇನ್ನೊಂದು ವಿಜ್ಞಾನ. ವಿಜ್ಞಾನ ಕೇಳ್ರಿ ಇಲ್ಲೇ ಮಕ್ಕಳ, 6 ತಿಂಗಳ ನಾ ನಿಮ್ಗೆ 6 ಸಬ್ಜೆಕ್ಟ್ ಏನೇನ್ ಕಲ್ಸೇನಲ್ಲ ಎಲ್ಲಾರು ಹೇಳ್ಬೇಕು. ಏನ್ ಹೇಳಾಕತ್ತೇನ? ಹಾ, ಇವತ್ತ ಪ್ರಶ್ನೆ ಉತ್ತರ ಎಕ್ಸಾಂಪಲ್ ಮತ್ತ ಮಗ್ಗಿ ಏನೇನು ಪೋಯಮ್ ಇಯಮ್ ಏನೇನ್ ಕಲ್ಸೇನಲ್ಲ ಎಲ್ಲ ಹೇಳ್ಬೇಕ.
ಎಲ್ಲ ಐತ್ಲೆ ನಿನ್ ಲಕ್ಷ್ಯ? ಏನ್ ಮಾಡಕತ್ತಿ? ತಳಗ ಏನ್ ನೋಡಾಕಿಲ್ಲ? ಏನ್ ಹೇಳಾಕತ್ತೀನಿ ಕೇಳಾಕತ್ತಿ? ಇಲ್ಲಿ ತಳಗ ನೋಡ್ಕೊ ಕೂತ ನೀವು ಬಾಡನ ಮಗ ಬಂದ್
ನೋಡಲ್ಲಿ ಮಗನ, ಸರ್ ಎಷ್ಟು ಟ್ರಿಕ್ ಅದಾರ.
ನಾಟಕ ಮಾಡ್ತಿ ಮಗನ ಟ್ಯೂಷನ್ ಒಳಗ. ಹಾ, ಏ ನೀ ಏನ್ ಮಾಡಾಕತ್ತಿಲ್ಲ? ಯಾರ್ರಿ?
ಸರ ಸರ ನಮ್ಮ ಮಗಗ ಟ್ಯೂಷನ್ಗೆ ಹಚ್ಚಕ್ಕೆ ಬಂದಿದ್ದೀವಿ ರೀ ಸರ.
ಹೊರ ಹೋಗ್ರಿ. ಹಾ, ಈಗ ಕೇಳ ಬರ್ರಿ, ಒಳಗ್ ಬರ್ತೇನ್ರಿ ಸರ್ ಅಂತ ಹೇಳಿ. ಹಂಗ ನುಗ್ಗಾಕತ್ ಬಿಟ್ರೆ ಹುಡುಗರ್ ಲಕ್ಷ್ಯ ಅಲ್ಲಿ ಹೋಗ್ಬಿಡ್ತೈತಿ ನಿಮ್ ಕಡೆ ಮತ್ತೆ.
ಆಯ್ತು ರೀ ಸರ, ಈಗ ಒಳಗೆ ಬರ್ಬೋದೇನ್ರಿ ಸರ?
ಹಾ, ಬರ್ರಿ ಒಳಗ್ ಬರ್ರಿ, ಮೈ ಕಮಿಂಗ್ ಸರ್ ಅಂತ ಹೇಳಿ ಬರ್ರಿ.
May I coming sir?
ಹಾ, ಬರ್ರಿ ಒಳಗ್ ಬರ್ರಿ. ಏನಾಗ್ಬೇಕಿತ್ರಿ?
ಟ್ಯೂಷನ್ ಹಚ್ಚಕ್ಕೆ ಬಂದಿದ್ದೀವಿ ಸರ್.
ಟ್ಯೂಷನ್ ಹಚ್ಚಾಕ ಬಂದಿರಿ?
ಹಾಂ ರೀ.
ಹೊಸ ಅಡ್ಮಿಷನ್ ಏನ್ರಿ?
ಹಾಂ ಹೌದು ರೀ.
ಹಾಂ, ಮಾಡ್ಕೋತೇನೆ ತಡ್ರಿ. ಓಯ್ ಓದ್ಕೊರಿ ಎಲ್ಲಾರು, ಓದ್ಕೊರಿ. ಎಷ್ಟೋ ಮಠ ಅಡ್ಮಿಷನ್ ಆಗೋ ಮಠ ಓದ್ಕೊರಿ. ಆಮೇಲೆ ಕೇಳ್ತೇನೆ, ಏನೇನು ಕೇಳುದು ಎಲ್ಲ ಕೇಳ್ತೇನೆ. ಏನು ಹೇಳಾಕತ್ತೇನೆ?
ಏ ಎದ್ ನಿಂದ್ರಲಿ ಮಗನ, ಸರ್ ಕುರ್ಚಿ ಮ್ಯಾಗ ಕುಂತಿಯಲ್ಲ ಮಗನ.
ಸರ್ ಕುರ್ಚಿ ಮೇಲೆ ಕುಂತಾನಲ್ರಿ ನಿಮ್ಮ ಮಗ, ಎಷ್ಟು ಹುಡುಗ ಅದಾನ.
ಹೌದ್ರಿ, ಭಾಳ ಓಡಾಳದಾನ. ನಿಮ್ಮ ಕಡೆ ಸುಧಾರಿಸ್ತಾನೇನು ನೋಡುನ್ರಿ.
ಹ್ಞೂ, ಸುಧಾರಿಸ್ತೇನೆ ರೀ, ಸುಧಾರಿಸ್ತೇನೆ.
ಹ್ಞೂ ರೀ.
ಹ್ಞೂ, ಹೆಸರೇನ್ರಿ
ಸರ್? ತಿಮ್ಮಪ್ಪ ರೀ.
ನಿಮ್ದಲ್ರಿ ಮಗಂದ?
ಕುಮಾರ್ ರೀ.
ಕುಮಾರ್ ಏನ್ರಿ? ಕುಮಾರ್.
ಹಾಂ ಸರ್, ಕುಮಾರ್ ರೀ ಸರ್.
ಕುಮಾರ್, ಹಾಂ ರೀ.
ಸರ ಭಾಳ ಉಡಾಳದನ್ರಿ ಸರ್ ಇವ.
ಹಾಂ ರೀ.
ಎದಿರ್ಸಿರೋದು ಒಂದು ಅಕ್ಷರ ಇಲ್ರಿ ಸರ.
ಹಾಂ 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 ರೀ.
ನಿಮ್ಮ ಟ್ಯೂಷನ್ಗೆ ಹಚ್ತೇನೆ ರೀ ಸರ, ನೀವೇ ರೆಡಿ ಮಾಡೋದು ನೋಡಿರಿ ಸರ.
ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ಎಲ್ಲ ಕಲಿಸ್ತೇನೆ ರೀ ಅವಂಗ.
ಹ್ಞೂ ರೀ ಸರ.
ಹಾಂ, ಬರೀ ನೋಡ್ರಿ, ಇಲ್ಲಿ 3 ತಿಂಗಳ ಗ್ಯಾರಂಟಿ ಕೊಡ್ತೇನೆ ರೀ, 3 ತಿಂಗಳ.
ಹ್ಞೂ ರೀ ಸರ್.
ನೋಡ್ರಿ, ಎಲ್ಲ ಬರ್ತೈತೆ ನೋಡ್ರಿ ಅವಂಗ ಓದಾಕ ಒಂದು ಅಕ್ಷರ ಬರುದಿಲ್ಲ ಅಂತಲ್ಲ, ಎಲ್ಲ ಬರ್ತೈತ್ರಿ.
ಹಂಗೆ ಮಾಡಿರಿ ಸರ.
ಹಾಂ, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ. ಈ ಹುಡುಗ ಅದಾರಲ್ರಿ, ಕುಂತಾನಲ್ರಿ ಬಾಡ್ಯಾನ ಮಗ.
ಹಾಂ ಹಾಂ ರೀ ಸರ್.
2 ತಿಂಗಳ ಆತ್ರಿ ಇಲ್ಲಿ ಟ್ಯೂಷನಿಗೆ ಹಚ್ಚಿ. ಹಾಂ, ಫಸ್ಟ್ ಹಚ್ಚಿದ ಮೇಲೆ ಒಂದು ಅಕ್ಷರ ಬರ್ತಿರ್ಕಿಲ್ರಿ ಅವಂಗ, ಆ ಅನ್ನೋ ಅಕ್ಷರ ಬರ್ತಿರ್ಕಿಲ್ರಿ ಅವಂಗ.
ಹಾಂ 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 ಸರ್.
ಈಗ 2 ತಿಂಗಳ ನನ್ನ ಕಡೆ ಟ್ಯೂಷನ್ ಬಂದು ಎಲ್ಲ ಓದಾಕ ಬರ್ತೈತ್ರಿ ಅವಂಗ. ಮ್ಯಾಲ ಹೇಳೆ
ಹಾಂ ಸರ್.
ABCD ಹೇಳ ತೋರಿಸ್ಲೇ ಇವ್ರಿಗೆ. ಹೇಳೆ ಲಘು ಹೇಳೆ.
ABCDEFGHIJKZ.
ABCD LMN Z. ಇವೇನಪ್ಪ ಡೈರೆಕ್ಟ್ ಜಡ್ಡಿಗೆ ಜಿಗದಾನಲ್ಲ ನಿಮ್ಮ. ಭಾಳ ಸ್ಪೀಡ್ ಅದ ರೀ ಹುಡುಗರು, ನೋಡಿದ್ರಿ ನೀವು ಹೆಂಗೆ ಹೇಳಿದವು ಸ್ಪೀಡ್?
ಹ್ಞೂ ಹ್ಞೂ ರೀ. ಹೌದ್ರಿ.
ನಾ ಕಲ್ಸು ಸ್ಪೀಡ ಹಂಗೈತ್ರಿ. ABCD LMN Z direct Z. ಯಾಕೆ ಹೇಳ್ರಿ, ನಡಕಿನ್ನು ಹೇಳಿದ್ದು ನಿಮ್ಗೆ ಗೊತ್ತಾಗುದಿಲ್ಲ, ಅಷ್ಟು ಸ್ಪೀಡ್ ಓದ್ತಾರ್ರಿ ಹುಡುಗರು. ಹಾಂ, ಎಲ್ಲ ಕಲಿಸ್ತೇನೆ ರೀ.
ಎಲ್ಲ ಬಿಡಬೇಡ್ರಿ ಸರ್, ಎಲ್ಲ ಕಲಿಸ್ರಿ ಸರ್ ಅವಂಗ.
6 ಸಬ್ಜೆಕ್ಟ್ ಅದಾವಲ್ರಿ, ಎಲ್ಲ ಕಲಿಸ್ತೇನೆ ರೀ ಅವ್ನು.
ಹ್ಞೂ ರೀ ಸರ್. ಮತ್ತು ಫೀಸ್ ಎಷ್ಟು ಸರ್?
ಫೀಸ್ 500 ರೂಪಾಯಿ ನೋಡ್ರಿ.
ಏ ಭಾಳ ಆಕೈತ್ರಿ ಸರ, 200 ತಗೋರಿ ಸರ.
200 ಇದನ್ನು ಸಂತಿ ಮಾಡಿರಿ ನೀವು, 100 ತಗೋರಿ, 200 ರೂಪಾಯಿ ಕೊಡ್ರಿ ನೋಡ್ರಿ, ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ರಿ ಅಂತೇಳಿ ಅನ್ನಾಕ.
ಹ್ಞೂ ರೀ ಸರ್. ಹೋಲಿ ರೀ ಸರ, 400 ರೂಪಾಯಿ ತಗೋರಿ ಸರ.
400 ರೂಪಾಯಿ ಇಲ್ರಿ, ಎಲ್ಲ ಹುಡುಗರಿಗೆ 500 ರೂಪಾಯಿನ ತೊಗೊಂಡೇನ್ರಿ, 500 ರೂಪಾಯಿ ಕೊಡ್ರಿ.
ಏ ಭಾಳ ಆತ. ಏ ಬ್ಯಾಡ ನಳ್ಳಿ, ಟ್ಯೂಷನ್ ಗಿಷನ್ ಬೇಡ, ಮನ್ಯಾಗ ಕಲಿಸ್ತೀನಿ ನಡಿ ನಿನಗೆ.
ಅಪ್ಪ ಮತ್ತೊಬ್ಬ ಹೋದ್ನಲ್ಲ ಗಿರಾಕಿ. ಏ ಬರ್ರಿ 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 ಬರ್ರಿ, ಐದು ಬರ್ರಿ, 400 ರೂಪಾಯಿನ ಕೊಡ್ರಿ. ನೀವು ನೋಡಾಕ ಬಡವ್ರು ಕಾಣ್ತೀರಿ, ದುಡ್ಡು ತಿನ್ನೋರು ಕಾಣ್ತೀರಿ, 400 ರೂಪಾಯಿ ಕೊಡ್ರಿ, ಇರಲಿ.
ಹ್ಞೂ ಎಲ್ಲ ಕಲಿಸ್ರಿ ಸರ.
ಎಲ್ಲ ಕಲಿಸ್ತೇನೆ ತಗೋರಿ, ಎಲ್ಲ ಕಲಿಸ್ತೇನೆ ರೀ.
ಒಂದು ಬಿಡಬೇಡ್ರಿ ಸರ. ಹಾಂ ರೀ.
ಏ ಹೋಗು ಕುಂದ್ರ ಹೋಗಲ್ಲಿ.
ಕುಂದ್ರ sir.
ಹಾಂ ರೀ, ಹಾಂ ರೀ, ಹಾಂ ಹೋಗ್ರಿ ಹೋಗ್ರಿ ಹೋಗ್ರಿ, ಆಯ್ತು.
May I going sir? May I going sir?
ಎಲ್ಲ ಕಲಿಸ್ತೇನೆ ತಗೋರಿ, ತಲೆ ಕೆಡ್ಸ್ಕೊಬೇಡ್ರಿ.
ಸರ, ನಮ್ಗೆಲ್ಲರಿಗೂ 500 ರೂಪಾಯಿ ತೊಗೊಂಡ್ರಲ್ಲ ಸರ, ಇವಂಗೆ 400 ರೂಪಾಯಿ ತೊಗೊಂಡ್ರಿ.
ಅವ್ರು ಬಡವ್ರು ಅದಾರೋ ಪಾಪ,
ನಾವು ಬಡವ್ರು ಅದೇವ್ ಸರ.
ಅವ್ರು ದುಡ್ಕೊಂಡ್ ತಿಂತಾರೋ ಪಾಪ.
ಸರ ನಾವು ಬಡವ್ರ ಅದೇವ್ರಿ, ನಮ್ಮಪ್ಪ ಸಿಮಿಟಿ ಲೇಬರ್ ಅದಾನ್ರಿ, ದುಡದ ತಿಂತೇವ್ರಿ ನಾವು.
ಸರ ನಮ್ಮ ಅಪ್ಪಾರ್ ಪೇಂಟರ್ ಅದಾರ್ರಿ, ದುಡ್ಕೊಂಡ್ ತಿನ್ನೋರಿ ನಾವು, ಬಡವ್ರ ಅದೀವ್ರಿ ನಾವು.
ಸರ್, ನಮ್ಮ ಅಪ್ಪಾರ ಆಟೋ ಹೊಡಿತಾರ್ರಿ.
ನಮ್ಮ ಅಪ್ಪಾರು ಸೆಂಟ್ರಿಂಗ್ ಮೇಸ್ತ್ರಿ ಅದಾರ್ರಿ ಸರ್.
ಸರ್, ನಮ್ಮ ಅವ್ವಾರ ಟೇಲರ್ ಅದಾರ್ರಿ.
ಸರ, ನಮ್ಮಪ್ಪ ಕೆಲ್ಸಕ್ಕೆ ಹೋಗುದಿಲ್ರಿ ಸರ.
ಆಯ್ತಪ್ಪ, ಗೊತ್ತಾತ್, ಎಲ್ಲಾರು ಬಡವ್ರು ಅದೀರಿ. ಆದ್ರ ಅವ್ ಸಣ್ಣವದಾನು ನೋಡ್ರಿ, ಅವ್ನ ತಲಿ ಸಣ್ಣದೈತಿ, ಮೆದುಳು ಸಣ್ಣದೈತಿ, ಅವಂದ ಓದಿಸಿದ್ದ ಸ್ವಲ್ಪ ತಲ್ಯಾಗ ಹೋಗ್ಯತ ಅವಂಗ.
ಸರ್ ನಂದು ಒಂದು ಕಾಲ ಸಣ್ಣದೈತ್ರಿ ನೋಡ್ರಿ ಇಲ್ಲಿ.
ನನ್ನ ಮರ್ಜಿ ನೋಡಪ್ಪ, ನಾ ಎಟ್ಟರ ತಗೊಳಾಮ, 400 ತಗೋತೀನಿ, 100 ತಗೋತೀನಿ, ಹೇಳಾಕತ್ತೀನಿಲ್ಲ, ಮುಗಿತ್ ಕುದರಿ ಸುಮ್ಮನೆ. ಕಾಲ್ ಸಣ್ಣದೈತಿ, ಆ ಸಣ್ಣದೈತಿ ಅಂದ್ರ
ಸ್ವಲ್ಪ ನೋಡಿ ತಗೋರಿ ಸರ್.
ಸುಮ್ ಕುದರ್ರಿ, ನನ್ನ ಮರ್ಜಿ ಅದ, ನನ್ನ ಟ್ಯೂಷನ್, ನಾ ಎಟ್ಟರ ತಗೋತೀನಿ, ನಿಮ್ಗೆ ಅದಕ್ಕೆ?
ಆಯ್ತು ಸರ್.
ಫಸ್ಟ್ ಚಾಲು ಮಾಡಾಕತ್ತೀನಿ ನೋಡಪ್ಪ ಕನ್ನಡ ಸಬ್ಜೆಕ್ಟ್.
ರೀ ಒಂದ್ ಸ್ವಲ್ಪ ಒಳಗ್ ಬರ್ರಿ ಇಲ್ಲೇ.
ಓದಾಕ ಚಾಲು ಮಾಡಿಸುವಾಗ ಬಂದ್ ನೋಡಿಕಿ, ಅವ ಅಡ್ಮಿಷನ್ ಮಾಡ್ಸಾಕ ಬಂದ. ಏನ ಏನು ಏ ಇಲ್ಲೇ ನೋಡಾಕತ್ತಿರ್ಲಿ, ಮುಂದ್ ನೋಡ್ರಿ, ಅಲ್ಲೇ ಮುಂದ್ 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 ನೋಡ, ಇಲ್ಲೇ ನೋಡಾತಿ. ಹ ಏನ
ರೀ, ಅಡ್ಗಿ ಪಲಾವ್ ಮಾಡ್ಲೋ ಬಿಳೆ ಅನ್ನ ಸಾರ್ ಮಾಡ್ಲು?
ನಿನಗೆ ಏನ್ ಮಾಡ್ಬೇಕನ್ಸಾಕತೈತಿ?
ಪಲಾವ್.
ಪಲಾವ ಮಾಡೋಗ್ ಮತ್ ಪಲಾವ್.
ಸರಿ.
ಹ್ಮ್ ಮತ್ತೆ ನೋಡಾತಿ? ಹ್ಮ್ ಮತ್ತೆ ನೋಡಾತಿ? ಏನ್ ನೋಡಾತಿ? ಬುಕ್ ನೋಡ. ಏನ್ ಬುಕ್ ತಿರುಗಿಸಾಕತಿಯಲ್ಲ ಬುಕ್? ಓ ಫಸ್ಟ್ ಸಬ್ಜೆಕ್ಟ್ ನೋಡ, ಕನ್ನಡ ಬರ್ಸಾಕತ್ತೇನ. ಇಲ್ಲೇ ಬಿಟ್ಟ ಸ್ಥಳ ಬರ್ದಿರ್ತೇನಿ, ಬಿಟ್ಟ ಸ್ಥಳಕ್ಕ ನೀವು ತುಂಬುದ. ಏನ್ ಹೇಳಾಕತ್ತೇನ? ಎಲ್ಲಾರು ಸೈಲೆಂಟ್ ಇರ್ಬೇಕ.
ಹ್ಞೂ ರೀ ಸರ್.
ಐದ ಬಿಟ್ಟ ಸ್ಥಳ ಬರ್ದೇನ ನಾನು. ನಾ ಯಾರಿಗೆ 5 ಮಂದಿ ಕರಿತೇನಲ್ಲ ಅವ್ರು ಬಂದ್ ಬಂದ್ ಬರಿಬೇಕ. ಏನಾರ ತಪ್ಪು ಮಾಡಿದಿರಿಪ್ಪ ಅಂದ್ರ ಮತ್ ನೋಡಿ ಬ್ಯಾರೇನ ಆಕೇತ್ ಮತ್ತೆ ಹೇಳಾಕತ್ತೇನ. ಗಿಡ ಬಾಲೆ ನೀ ಫಸ್ಟ್ ಬರೀ, ಗ ಡ್ಯಾಶ್ ಐತಲ್ಲ ಬರೀ, ಅದಕ್ಕೆ ಏನು ಬರ್ತೈತೆ ಬರೀ.
ಬರೀಲೇ.
ಸರಿ, ಅಲ್ಲಿ ಮಠ ಕೈ ಹೋಗತಿಲ್ರಿ.
ಕೈ ಹೋಗ್ಲಿಲ್ಲ ಅಂದ್ರೆ ಏನು ಬರೀದಿಲ್ರಿ ಸರ್ ಅಂತೇಳಿ ಹೋಗಿ ಕುಂತು ಬಿಡವ ಎನ್ನಿ ವ್ಯವಸ್ಥೆ ಅಂತ ತಡಿ.
ಹಾಂ ರೀ, ಎಬಸ್ರಿ.
ನೋಡ,
ಸರಿ, ಇಲ್ಲಿ ಗ ಐತ್ರಿ, ಮುಂದಿಂದ ಏನು ಬರ್ತಿತ್ರಿ?
ಗೊತ್ತಿಲ್ಲ
ಹೊಡಿಬ್ಯಾಡ್ರಿ ಹೊಡಿಬ್ಯಾಡ್ರಿ, ಪ್ಲೀಸ್ ಹೇಳ್ರಿ.
ಗೊತ್ತಿಲ್ಲ, ಬರುದಿಲ್ಲೇನು?
ಇಲ್ರಿ. ಹ್ಞೂ.
ಜ ಬರಿ, ಗಜ ಜ ಬರಿ.
ಜ ಬರಿಬೇಕ್ರಿ. ಹಾಂ.
ಕ್ಲಾಪ್ ಹೊಡೀರಿ ಎಲ್ಲಾರು, ಹಂಗ ಬರಬ್ಬರಿ ಬರ್ದಾನವ. ಶಬಾಷ್, ಗುಡ್. ನೋಡ್ರಿ ಇಲ್ಲಿ, ಹಾ ಅವಂದ ಏನಾರ ತಿನ್ರಿ ಸ್ವಲ್ಪ. ಅಲ್ಲ ಬಂದ್ 5 ನಿಮಿಷ ಆತವ್ ಟ್ಯೂಷನಿಗೆ, ಎಷ್ಟು ಶಾನೆ ಆದ್ ನೋಡವ್ ಪಾಪ. ಹೋಗ್ಲೆ ಕುಂದ್ರೋಗ್, ಶಬ್ಬಾಷ್.
ರೀ, ಒಂದ್ ನಿಮಿಷ ಈ ಕಡೆ ಬರ್ರಿ.
ಸರಿ.
ಮತ್ತೇನು ಮತ್ತೇನು ಇಲ್ಲಿ ಪಾಠ ಮಾಡಾಕತ್ತೀನಿ ಇಲ್ಲಿ ಹುಡುಗರಿಗೆ? ಏನು ಏನು
ಅದ್ರಿ ಬ್ಯಾಳಿ ಸಾರು ಮಾಡ್ಲು ಮತ್ತು ಮಜ್ಜಿಗೆ ಸಾರು ಮಾಡ್ಲು ಅಂತ ಕೇಳಾಕ್ ಬಂದಿದ್ದೆ ಪಲಾವ್ದಾಗ.
ನಿನಗೆ ಯಾವ್ದು ಮಾಡ್ಬೇಕನ್ಸಾಕತೈತಿ?
ಮಜ್ಜಿಗೆ ಸಾರು.
ಮತ್ ಮಾಡೋಗ್ ಮಜ್ಜಿಗೆ ಸಾರ. ಹಿಂದೇನ್ ನೋಡಾಕತ್ತಿಲ್ಲ, ಅಲ್ಲಿ ಬೋರ್ಡ್ ಕಡೆ ನೋಡಲ್ಲಿ ಏನ್ ಬರಿಬೇಕಾಗತ್ತೆ, ಯಾವ ಅಕ್ಷರ ಬರ್ತೈತೆ ಅಂತೇಳಿ ಅಲ್ಲಿ ನೋಡಿ ಇದು ಮಾಡ್ರಿ ನೀವು. ಬಾಲೆ ಬರಿ ಬಾ ಬಾಲೆ. ಹ ನಡಿ. ರಜೆ ಅಂತ ರಜೆ, ಶಾಲಿ ರಜೆ ಬಿದ್ದಾವ ಅಂತ ಏನ್ ರಜೆ ರ ಡ್ಯಾಶ್ ಐತಂದ್ರೆ ರಜೆ ಬರೆದ್ ಬಿಡಾಕೇನ? ರಂಜಿತಾ
ಸರ್, ನಾನು
ನೀವು ಬರ್ತಿ.
ಒಣ ಮರ, ಹಾಂ ಮರ, ಹಾಂ ಮರ ಸರ್, ಕರೆಕ್ಟ್ ಬರ್ದಿನಲ್ರಿ ಸರ್, ಒಣ ಮರ.
ಒಣ ಮರ ಅಲ್ಲ, ಮಳಿ ಬರಾಕತೈತಿ ಈಗ, ಹಸಿ ಮರ ಅದಾವ, ಒಣ ಮರ ಇಲ್ಲ. ಒಣ ಮರ ಅಂತ ಒಣ ಮರ, ಮಳಿ ಬರಾಕತೈತಿ ಇಲ್ಲ ನೋಡಿ, ಇಲ್ಲ ಹಸಿ ಹಸಿ ಅದಾವ ಗಿಡ ಎಲ್ಲ. ಒಣ ಮಂಜು.
ಒಣ ಮಂಜು.
ಹಾ ಸರ್, ವನ ಮಂಜು.
ಅಮ್ಮ, ನಾ ಅಂತೂ ಉಳ್ದೆ. ಐದೈದು ನನಗೇನ್ರ ಕರ್ದಿದ್ರಂದ್ರ ನನಗೂ ಹೊಡಿತಿದ್ದಾರ ನೋಡ್ವಾ. ದೇವ್ರ ಪುಣ್ಯ ಅಂತ ಬಚಾವಾದೆ.
ಬಾ, ಯಾರ ಮಗ್ಗಿ ಹೇಳ ಬಾ.
ಹಾ ಸರ್.
ಬಾ, ಯಾರ ಮಗ್ಗಿ ಹೇಳ.
ಹಾ ಸರ್.
ಹಾ, ಎಲ್ಲಾರು ಕಿವಿ ಕೊಟ್ಟು ಕೇಳ್ರಿ.
ಹಾ ಸರ್. ಹಾಂ, 2 1 2, 2 2 4, 2 3 6, 2 4 8, 2 5 10, 2 6 12, 2 7 14, 2 8 16, 2 9 18, 2 10 20. ಹಾಂ,
ಏನ್ ನೆನಪು ಮಾಡ್ಕೊಂಡು ದೇವ್ರಿಗೆ ಬೇಡ್ಕೊಂಡಾಗ ಅದ ಬಂತದ. ಇಲ್ಲಾಂದ್ರೆ ಯಾರ್ಯಾರ್ಲೆ ಯಾರು, ಯಾರ್ ನಾಲ್ಕಲೆ ನಾಲ್ಕು, ನಾಲ್ಕೆಂಟ್ಲೆ ನಾಲ್ಕು, ನಾಲ್ಕು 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 ಹಿಂಗೆ ಹೇಳ್ತಿದ್ದಿ. ಭಾಳ ಶಾಣೆ ಅದಿ, ಹೋಗ್. ಕ್ಲಾಸ್ ಹಿಡಿಬೇಕಿ ಕುಂದ್ರವಾ.
Thank you sir.
ಸರ, ಯಾವ್ದು ಹೇಳ್ರಿ ಇದು?
ಯಾರ ಮಗ್ಗಿ?
ಎರಡ್ರ ಮಗ್ಗಿ ರೀ. 2 1 2, 2 2 4, 2 3 6, 2 4 8, 2 9.
2 9 18, 2 20. ನಡಿ.
2 1 2, 2 2 2 20.
ಏ, ಯಾರ ಮಗ್ಗಿ ಬರುದಿಲ್ಲ ಅಂದ್ರೆ ಏನ್ ಮಾಡಕತ್ತೀರಿ ನೀವು ಟೀಚರಿಗೆ ಬಂದ?
ಸರ್ ಸ್ಪೀಡ್ ಹೇಳಿದೆ ರೀ ಸರ್.
ನಡಿ.
ಸರಿ.
ಗೋಡ್ ಬರಬರಿ ಹೇಳಿದ್ ನಾನು. ಅವ್ ಗುನುಗುನು ಮಾಡಿದ ಪಾಪ ಈಗ ಬಂದ ನಾ ಟ್ಯೂಷನಿಗೆ, ಪಾಪ ಅವ ಹೆದರಿ ಸ್ಲೋ ಅಂದ ಅಲ್ಲೇ ಎರಡತ್ತ ಎರಡ ಎರಡು ಅಂತೇಳಿ. ಬಾಯ್.
2 1 2, 2 2 4, 2 3 18, 2 3 48, 2 10 40 80.
ರೀ, ಸ್ವಲ್ಪ ಕಾಯಿಪಲ್ಲೆ ಸ್ವಚ್ಛ ಮಾಡ್ಕೊಡ್ರಿ.
ಕೈಪಲ್ಯ ಸ್ವಚ್ಛ ಮಾಡ್ಕೊಳ್ಳಿ. ನಾ ಏನ್ ಆಟ ಮಾಡಾಕತ್ತೇನೆ ಇಲ್ಲಿ? ಓದ್ಸಾಕತ್ತೇನೆ ಇಲ್ಲಿ ಹುಡುಗರಿಗೆ?
ನಾ ಏನ ಖಾಲಿ ಕುಂತಿಲ್ಲ ಅಡ್ಗೆ ಮನ್ಯಾಗ, ನನಗೂ ಬಾಳ್ ಕೆಲ್ಸದಾವ. ಸ್ವಚ್ಛ ಮಾಡ್ಕೊಟ್ರೆ ಏನ ತ್ರಾಸ ಆಗತ್ತ ನಿನ್ ಹೆಣಕ್ಕ?
ಪಟ್ ಪಟ್ ಹರೀರಿ.
ಸರ, ಇದ್ ಮಾಡೋದ್ರಿಂದ ಏನ್ ಗೊತ್ತಾಕೈತ್ರಿ ನಮಗೆ? ಏನ್ ಹೊಸದ್ ಕಲಿತೀವ್ರಿ ನಾವೇ?
ಗಣಿತ ಸಬ್ಜೆಕ್ಟ್ ಇದು ಬಾಡ್ಯಾನಿಕೆ, ಗಣಿತ ಸಬ್ಜೆಕ್ಟ್ ಎಲಿ ಎಷ್ಟದ ಅಂತೇಳಿ ಎಣಿಸಿ ಲೆಕ್ಕ ಮಾಡುದು.
ಹಾ, ಆತ್ರಿ ಸರ್.
ಹರೀರಿ ಲಘು ಲಘು ಹರೀರಿ.
ಹಾ.
ಅರಿಯಮ್ಮ, ಏನ್ ಮಾಡತ್ತಿ? ಹರಿ ಲಘು ಲಘು.
ಸರ, ಮೆಣಸಿನ್ಕಾಯಿನೂ ಮಾಡಲಿ ರೀ?
ಮನ್ಯಾಗ ಏನು ಕೆಲಸ ಮಾಡಿಲ್ಲ ಏನ?
ಇದು ಮೆಣಸಿನ್ಕಾಯಿನೂ ಮಾಡಲಿ ರೀ?
ಹಾ, ಸಣ್ಣ ಸಣ್ಣ ಈ ಮುರಿಯವನು.
ಇವ್ ತೆಗಿಬೇಕ್ರಿ.
ಹ್ಞೂ, ಮನ್ಯಾಗ ಕೆಲಸ ಮಾಡಿಲ್ಲ ಏನು?